ಏನಪ್ಪ ನಿನ್ನ ಹೆಸರು?
ವೆಂಕಟೇಶ್.
ಯಾವ ಊರು?
ಚಿಕ್ಕಲ್ವಲ್ಲಿ ಬಂಗಾಳ ಟೇಕಲ್ ಹತ್ರ.
ತೇನ್ಕಲ್ಲು. ಎಷ್ಟೆಲ್ಲಾಗಿದೆ ಊರಿ?
ಒಂದಲ್ಲ ಹಾಕೈತೆ, ಒಂದಲ್ಲ ಹಾಕಿಲ್ಲ.
ಯಾವ್ದು ಹಾಕಿರೋದು?
ಇದು ಹಾಕಿಲ್ಲ.
ಇದೆಲ್ಲ ಹಾಕಿದ್ಯಾ?
ಹಾಂ.
ಇದು ಅಲ್ಲಿ ಹಾಕಿಲ್ಲ.
ಇದನ್ನ ಅಲ್ಲ ಹಾಕಿಲ್ಲ.
ಎಷ್ಟು ಹೇಳ್ತಾ ಇದೆಯಾ?
ಇವು 3.5 ಹೇಳ್ತಾ ಇದ್ದೀವಿ.
3.5.
ಹಾಂ.
ಎಲ್ಲಿ ತೊಗೊಂಬಂದಿದ್ದು?
ಇವು ಹಾಸನ ಹತ್ರ, ಇಲ್ಲಿ ಭೂಪ ಹತ್ರ.
ಹಾಸನಲ್ಲ? ಹಾಸನ. ಎಷ್ಟು ದಿವಸ ಇಂದ ಇದೆ ನಿಮ್ಮ ಮನೇಲಿ?
ಇವು ಬಂದು ತಿಂಗಳಾಯ್ತು.
ಒಂದು ತಿಂಗಳಾಯ್ತಾ?
2 ತಿಂಗಳಾಯ್ತು.
2 ತಿಂಗಳಾಯ್ತಾ?
ಹಾಂ.
ಕೇಳ್ತಾವ್ರಾ?
ಕೇಳ್ತಾವ್ರೆ.
ಕೆಲಸಕ್ಕೆ?
ಕೆಲಸ ಸೋಕ್.
ಶೋಕಿಗೆ. ಎಷ್ಟು ಜೊತೆ ಹಾಕಿದ್ಯಾ ಈ ಸತಿ?
4 ಜೊತೆ ಹಾಕಿಲ್ಲ.
4 ಜೊತೆ.
ಹಾಂ.
ಎಷ್ಟು ದಿವಸ ಇದೆ ಇನ್ನು ಜಾತ್ರೆ?
ಇನ್ನೂ 2 ದಿನ ಇರುತ್ತೆ.
ಇನ್ನು 2 ದಿನ ಇರುತ್ತಾ?
ಹಾಂ.
ಕೇಳ್ತಾವ್ರಾ?
ಕೇಳ್ತಾವ್ರೆ.
ಚೆನ್ನಾಗಿದೆ, ಒಳ್ಳೆ ಹೈಟ್ ಇದೆ.
ಹಾಂ.
ಒಳ್ಳೆ ಹೈಟ್ ಇದೆ. ಹಾಂ, ಮುಂದೆ ದೊಡ್ಡ ದೊಡ್ಡ ಎತ್ತುಗಳಾಗುತ್ತಲ್ಲ.
ಮುಂದೆ ಎಲ್ಲ ಎತ್ತರ ಬರ್ತವೆ, ಇನ್ನೂ ಚೆನ್ನಾಗಿರ್ತವೆ ಕುರಿ. ಹಾಂ, ದೊಡ್ಡ ದೊಡ್ಡ ಎತ್ತುಗಳಾಗ್ತವೆ ನಾವು.
ಶೋಕಿಗೆ, ಕೆಲ್ಸಕ್ಕಾಗಲ್ಲ.
ಕೆಲ್ಸಕ್ಕೂ ಮಾಡ್ಕೋಬೋದು.
ಕೆಲಸ ಮಾಡ್ಬೋದು ಸರ್,
ಮಾಡ್ಬೋದಾ?
ಕೆಲಸನ ಮಾಡ್ಬೋದು.
ಮಾಡ್ಬೋದು, ಕೆಲಸ ಮಾಡೀನಿ.
ಅದೇ ಕಾಯಿ ಶಿರೋರು ಕಟ್ಕೊತಾರೆ ಮನೆ ಮುಂದೆ.
ಹಾಂ, ಕೆಲಸನ ಮಾಡ್ಬೋದು, ಶೋ ಕಟ್ಕೋಬೋದು.
ಶೋಕ ಕಟ್ಕೋಬೋದು. ನಿನ್ನ ಫೋನ್ ನಂಬರ್ ಇದೆಯಾ?
63666 40527. 527.
6366640527. ಕಾಯಿ ಶಿರೋರು ಫೋನ್ ಮಾಡ್ತಾರೆ.
ಓಕೆ.